ನಮಸ್ತೆ ಸ್ನೇಹಿತರೆ, Vijaya Newsಗೆ ಸ್ವಾಗತ. ಚರಂಡಿ ನೀರು ರಸ್ತೆಗೆ, ಅಗ್ರಹಾರ ಜನರ ಸಮಸ್ಯೆ ಕೇಳೋರಿಲ್ಲ. ಶ್ರೀನಿವಾಸಪುರ ತಾಲೂಕಿನ ಅಗ್ರಹಾರ ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಚರಂಡಿಯಲ್ಲಿನ ನೀರು ಸರಾಗವಾಗಿ ಹರಿಯದೆ ಸೊಳ್ಳೆಗಳ ಕಾಟ ಹೆಚ್ಚಾಗುತ್ತಿದೆ. ರಸ್ತೆ ಮೇಲೆ ಕೊಳಚೆ ನೀರು ಹರಿಯುವುದರಿಂದ ಸಾರ್ವಜನಿಕ ಓಡಾಟಕ್ಕೆ ತೊಂದರೆಯಾಗುತ್ತಿದೆ. ವರ್ಷಗಳಿಂದ ರಸ್ತೆ ಬದಿಯಲ್ಲಿ ಚರಂಡಿಗಳಲ್ಲಿ ತ್ಯಾಜ್ಯ ವಸ್ತು ಹಾಗೂ ಮಣ್ಣು ತುಂಬಿಕೊಂಡಿರುವ ಕಲುಷಿತ ನೀರು ರಸ್ತೆ ಮೇಲೆ ಹರಿಯುತ್ತಿದೆ. ಚರಂಡಿಯಲ್ಲಿನ ನೀರು ನಿಂತಲ್ಲೇ ನಿಂತಿರುವುದರಿಂದ ಕಸವೂ ಸೇರಿಕೊಂಡು ಕೊಳೆಯುತ್ತಿದೆ, ದುರ್ವಾಸನೆ ಬೀರುತ್ತಿದೆ, ಸೊಳ್ಳೆಗಳ ಉತ್ಪತ್ತಿಗೆ ಕಾರಣವಾಗುತ್ತಿದೆ. ಸುತ್ತಮುತ್ತಲಿನ ಮನೆಗಳಲ್ಲಿ ವೃದ್ಧರು ಹಾಗೂ ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಇದಕ್ಕೆ ಪಂಚಾಯಿತಿ ಅಧಿಕಾರಿಗಳು, ಯಾವುದೇ ಸದಸ್ಯರ ಬೇಜವಾಬ್ದಾರಿತನವೇ ಕಾರಣವೆಂದು ಅಗ್ರಹಾರದ ಗ್ರಾಮಸ್ಥರು ದೂರಿದ್ದಾರೆ. ಸ್ವಚ್ಛತೆ ಮುಂದಾಗುವಂತೆ ಒತ್ತಾಯಿಸಿದ್ದಾರೆ. Vijaya news chintamani ಸ್ಥಳೀಯ ಮಾಹಿತಿಗಾಗಿ Vijaya News ಅನ್ನು ಸಬ್ಸ್ಕ್ರೈಬ್ ಮಾಡಿ.
ನಮ್ಮೂರ ಹೆಸರು ಅಗ್ರಹಾರ, ಜಿ ಅಗ್ರಹಾರ, ಕೋಡಂಪಲ್ಲಿ ಪಂಚಾಯಿತಿ, ತಾಲೂಕು ಬಂದು ಶ್ರೀನಿವಾಸಪುರ. ಈ ಅಗ್ರಹಾರದಲ್ಲಿ ಚರಂಡಿ 5 ವರ್ಷದಿಂದ ಹೀಗೆ ಇದೆ. ಮಕ್ಕಳು, ದೊಡ್ಡೋರು, ಹಿರಿಯರು, ಮುದುಕರು ಎಲ್ಲ ಇಲ್ಲೇ ಓಡಾಡ್ತಿದ್ದಾರೆ. ಫುಲ್ಲು ಕಾಯಿಲೆ, ಹುಷಾರಿಲ್ಲ ಮಕ್ಕಳಿಗೆ. ಯಾವ ಅಧಿಕಾರಿ ಬಂದ್ರೂ, ಯಾರು ಗೆದ್ರೂ ನಮಗೆ ಇದೇ ಪರಿಸ್ಥಿತಿ ಬಂದಿದೆ. ದೊಡ್ಡೋರು ನೋಡಿ ಏನೋ ನಮಗೆ ಎಲ್ಪ್ ಮಾಡಬೇಕು, ಮಕ್ಕಳಿಗೆ, ಹಿರಿಯರಿಗೆ, ಪಂಚಾಯತಿಯವರಿಗೆ ತಲುಪಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ಕೊಳ್ತಿದ್ದೇನೆ.
ನನ್ನ ಹೆಸರು ರುಕ್ಮಿಣಿ ಅಂತ. ನಮ್ದು ಯಾವುದೇ ಅಧಿಕಾರಿಗಳು ಬಂದರೂ ಇಲ್ಲಿ ಏನು ವ್ಯವಹಾರ ಏನು ನಡೆಯಲ್ಲ. ಬರ್ತಾರೆ ಅವ್ರ ಪಾಡಿಗೆ ಅವ್ರು ಎರಡು ಹಾರ ಎತ್ಕೊಂಡು ಒಂದು ಎತ್ಕೊಬಂದು ಇಲ್ಲಿ ಎತ್ತಾಕ್ಬಿಟ್ಟು ಫೋಟೋ ತಗೊಳ್ಳೋದು, ಹೊಟ್ಟೋಗೋದು. ನೀರು ನೋಡಿ ಸರ್ ಹೆಂಗಿದೆಯೋ. ಈ ಕಡೆ ಎಲ್ಲ ನೀರಿನ ವ್ಯವಸ್ಥೆ ಏನಿಲ್ಲ. ಮಕ್ಳು ನೋಡಿದ್ರೆ 25 ಜನ 30 ಜನ ಇದ್ದಾರೆ. ಅಂಗನವಾಡಿ ರೆಡಿ ಆಟ ನಮ್ಗೇನು ವ್ಯವಹಾರನೂ ನಡೀತಾ ಇಲ್ಲ ಊರಲ್ಲಿ. ಫುಡ್ ಬರ್ತದೆ, 1 ಮಂತ್ಗೆ ಒಂದ್ಸಲಿ ಕೊಡ್ತಾರೆ, ಹೋಗ್ತಾರೆ ಅಷ್ಟೇ. ಅವರು ಮೇಡಮ್ ಅವರು ಇಲ್ಲಿ ಕ್ಲಾಸ್ ಗೀಸ್ ಏನು ನಡೆಯಲ್ಲ. ನಾವು ಅದು ಏನು ಮಾಡ್ಕೊಂಡಿಲ್ಲ. ಮನೆಗೆ ಒಂದು ನಲ್ಲಿ ಅಂತ ಹಾಕಿದ್ರು ಅದು ನೀರು ಬರ್ತಾ ಇಲ್ಲ. ಬೋರ್ವೆಲ್ ಹಾಕಿದ್ರು ಅದು ವೇಸ್ಟ್ ಆಯಿತು. ಅದು ಹೆಂಗಂದ್ರೆ ಹೆಂಗೆ ರೋಡ್ಗಿಲ್ಲೆಲ್ಲ ಎಲ್ಲ ಬಿಟ್ಬಿಟ್ಟು ಹೊಟ್ಟೋದ್ರು ಅವರು. ಚರಂಡಿ ವ್ಯವಹಾರ ನೋಡಿದ್ರೆ ಯಾರ ಮನೆ ಹತ್ರ ನೋಡಿದ್ರು ಹಂಗೆ ಇರುತ್ತೆ. ಚರಂಡಿ ಎಲ್ಲ ಓಪನ್ನೇ ಇದೆ, ಕ್ಲೋಸ್ ಆಗೇ ಇಲ್ಲ. ಇಲ್ಲಿಂದ ಒಂದು 25 ಮೀಟರ್ಸ್ ಇದೆ ಚರಂಡಿ, ಅದು ಕೂಡ ಕ್ಲೋಸ್ ಇಲ್ಲ. ಎಲ್ಲಿದಲ್ಲಿ ಬ್ಲ್ಯಾಕ್ ಆಗೋಗಿದೆ, ನೀರು ಯಾರಿಗೂ ಹೋಗಲ್ಲ, ಬೀದಿಯಲ್ಲೇ ಹೋಗ್ತಾ ಇರುತ್ತೆ ಸರ್ ನೀರೆಲ್ಲ. ನಮ್ಗೆ ಏನು ದಯವಿಟ್ಟು ಪಂಚಾಯತ್ ಅವರಿಂದ ಏನಾದರೂ ಸೌಕರ್ಯ ಬೇಕಂತ ಹೇಳ್ಬಿಟ್ಟು ನಾವು ಈ ಕಾರ್ಯ ಇದು ನಡೆಸಲ್ಲ ಒಪ್ಕೊಂಡಿದ್ದೀವಿ. ನಮ್ ಏನು ತಂದಿಲ್ಲ ಸರ್, ತಂದ್ರೆ ಅವ್ರು ಬರ್ತಾರೆ. ನಾವು ಬಂದರೆ ಕೇಳಿದ್ರೆ ಏನೋ ನೆಗ್ಲೆಕ್ಟ್, ಬರ್ತಾರೆ ಹೋಗ್ತಾರೆ ಅಷ್ಟೇ. ಇಲ್ಲೇನು ಇಡ್ಸ್ಕೊಳ್ಳೋರು ಇಲ್ಲ, ಏನೂ ಇಲ್ಲ. ನಾವು ಎಷ್ಟೊಂದು ಸಲ ಹೇಳಿದ್ರು ವಾಟರ್ ಮ್ಯಾನು ಇಲ್ಲ ನಮ್ಮೂರಿಗೆ, ವಾಟರ್ ಮ್ಯಾನು ಇಲ್ಲ, ಕ್ಲೀನ್ ಮಾಡೋರು ಇಲ್ಲ. ನಾವು ಬಂದಾಗ ಆ ಡ್ರಮ್ಮಲ್ಲಿ ಒಂದು 10 ವರ್ಷಕ್ಕೆ ಮುಂಚೆ ನೀರು ಬರ್ತಾಯಿತ್ತು, ಆ ನಲ್ಲಿಗಳು ಇಲ್ಲ, ಡ್ರಮ್ಮು ಇಲ್ಲ, ನೀರು ಇಲ್ಲ.
ಡ್ರಮ್ ನೋಡಿದ್ರೆ ನಲ್ಲಿಗಳು ಒಂದಿಲ್ಲ, ಅಲ್ಲಿ ನೀರು ಬರಲ್ಲ. ಇಲ್ಲಿ ನೀರು ಬರ್ತಾ ಇದೆ, ಎಲ್ಲಿ ನೀರು ಅಲ್ಲಿ ಹೋಗ್ತಾ ಇದೆ. ನಮಗೆ ನೀರು ದಂಡ್ಯಾಗಿ ಸಿಗ್ತದೆ, ನೀರಿಲ್ಲ ಅಂತ ಪ್ರಾಬ್ಲಮ್ ಏನಿಲ್ಲ.
ಚರಂಡಿ ಕ್ಲೀನ್ ಮಾಡಿಲ್ಲ, ಸೊಳ್ಳೆ
ಬರ್ತದೆ ಚರಂಡಿಗಳೆಲ್ಲ ಸೊಳ್ಳೆಗಳು, ಎಲ್ಲಿ ನೋಡಿದ್ರು.
ಚಿಕ್ಕ ಮಕ್ಕಳು ನೋಡಿ
ಹೊರಗಡೆ ನೋಡಿದ್ರೆ ಮಕ್ಕಳಿಗೆ ಕಾಯಿಲೆಗಳು ಎಲ್ಲ ಕೈಲಿ ಟ್ಯೂಬ್ ಹಾಕ್ಸಿದ್ದಾರೆ ಮಕ್ಕಳಿಗೆ. ಇದರಿಂದಾನೇ ಎಲ್ಲ ನಮಗೆ ಇದು ಬರ್ತಾ ಇರೋದು. ಬಿಟ್ಟರೆ ಸೌಕರ್ಯವಾಗಿ ಬಿಡಲಿ, ಇಲ್ಲ ಅಂದರೆ ಪಂಚಾಯತಿ ಅವ್ರು ಬರ್ದಿರ ಇದ್ರು ನಮಗೇನು ಲಾಸ್ ಇಲ್ಲ ಸರ್. ಅವ್ರು ಬಂದು ಈ ಥರ ನಡ್ಸ್ಕೊಳ್ಳೋಕ್ಕೆ ನಮಗೇನು ಒಪ್ಪಿಗೆನೇ ಇಲ್ಲ. ಈ ಥರ ಆಗಿದೆ ಸರ್ ನಮಗೆ. ಎಲ್ಲ ನಾವು ಹೋಗಿ ಪಂಚಾಯತಿ ಮುಂದೆ ಧರಣಿ ಮಾಡ್ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಹೋಗಿ ಅಲ್ಲಿ ಧರಣಿ ಮಾಡ್ಬೇಕಂತ ನಾವು ಎಲ್ಲ ಒಪ್ಕೊತಾ ಇದ್ದೀವಿ. ನೋಡಿಕೊಂಡು ನಾವು ಒಂದು 15 ಜನ ಹೋಗ್ಬೇಕು ಅಂತ ನಾವು ಕಾರ್ಯಕ್ರಮ ನಡೆಸ್ಕೊಂಡು ಇಲ್ಲಿಂದ ನಾವು ವಿನಂತಿ ಕೋರ್ಕೊತಾ ಇದ್ದೀವಿ ಸರ್. ನಿಮಗೆ ಸಹಾಯ ಬೇಕು ಅಂತ ಹೇಳ್ಬಿಟ್ಟು ಪಂಚಾಯತಿ ಅವ್ರಿಗೆ ತಲುಪಿ ಅಂತ ಹೇಳಿ ದಯವಿಟ್ಟು ನಮಗೊಂದು ಇದು ಕೊಡಿ ಸರ್ ನೀವು.